ಶ್ರೀ ಸಂಜೀವಿನಿ ಕ್ಷೇತ್ರ ಟ್ರಸ್ಟ್ ವತಿಯಿಂದ ಕಾವೇರಿ ಬಡಾವಣೆ ನಾಗರಬಾವಿ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ, ಶ್ರೀ ವಿನಾಯಕ, ಶ್ರೀ ಶನೇಶ್ವರ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ವಿಶೇಷ ಪೂಜೆ, ಅಭಿಷೇಕ ಹಾಗೂ ವಿಶೇಷ ಅಲಂಕಾರ, ಶ್ರೀ ಸ್ವಾಮಿ ದರ್ಶನ ಮತ್ತು ವೈಕುಂಠ ದ್ವಾರ ಪ್ರವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಗಮಿಸಿದ್ದ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿನಿಯೋಗ ಮಾಡಲಾಯಿತು. ಸಾವಿರಾರು ಭಕ್ತರು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಸರ್, ಇವತ್ತು ವೈಕುಂಠ ಏಕಾದಶಿ ನಾವು ಪ್ರತಿ ವರ್ಷದಂತೂ ಈ ವರ್ಷನೂ ನಾವು ಜಾರಿಗೊಳ್ತಾ ಇದ್ದೀವಿ. ಸುಮಾರು ಒಂದು 15,000ದಿಂದ 20,000 ಜನ ಬೆಳಿಗ್ಗೆ ಹೊತ್ತಿನಲ್ಲಿ ಬರ್ತಾರೆ. ಸಂಜೆ ಹೊತ್ತು ಒಂದು 20ರಿಂದ 30,000, ಎಲ್ಲವೂ ಸೇರಿ ಒಂದು 50,000 ಜನಗಳು ಬರ್ತಾ ಇದ್ದಾರೆ. ನಾವು ಅವ್ರಿಗೆ ದಟ್ಟಣೆ ದಾರಿಯನ್ನು ಮಾಡಿಕೊಟ್ಟು, ಅವ್ರಿಗೆ ಪ್ರಸಾದವನ್ನು ಕೊಟ್ಟು, ಎಲ್ಲರೂ ಸ್ವಾಮಿ ಪಾತ್ರರಾಗಬೇಕಂತ ನಾವು ಕೇಳ್ಕೊಳ್ತೀವಿ.
ಸಾವಿರ ಜನ ಸೇರೋ ನಿರೀಕ್ಷೆ ಇದೆ. ತಯಾರಿ ಯಾವ ತರ ಮಾಡ್ಕೊಂಡಿದ್ದೀರಿ?
ಸರ್, ನಾವೆಲ್ಲ ಎಲ್ಲ ಬ್ಯಾರಿಕೇಡ್ಗಳನ್ನ ಸುಗಮವಾಗಿ ನಡೆಯುವಂತೆ ಧರ್ಮ ದರ್ಶನ ಇದೆ. ಅವ್ರಿಗೆ ಇಮಿಡಿಯೇಟ್ ಆಗಿ ಹೋಗೋ ತರ ಅವರು 100 ರೂಪಾಯಿ ಕ್ಯೂಗಳು ಇದೆ. ಯಾಕಂದ್ರೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ನಾವು ದಟ್ಟವಾದ ಕ್ಯೂಗಳನ್ನೆಲ್ಲ ಸುಗಮವಾಗಿ ಮಾಡ್ತಾ ಇದೀವಿ.
ಅಲಂಕಾರದ ಬಗ್ಗೆ ಆಗಿರ್ಬೋದು, ಏನೇನ್ ಕಾರ್ಯಕ್ರಮ ಅನ್ಕೊಂಡಿದ್ದೀರಿ ಸರ್ ವಿಶೇಷವಾಗಿ ಇವತ್ತು?
ಸರ್, ವಿಶೇಷವಾಗಿ ನಾವು ತಿರುವಣ್ಣಾಮಲೈಯಿಂದ ನಾವು ತಂದು ಇಲ್ಲಿ ಎಣಿಸಿ ಕೊಟ್ಟು ಎಲ್ಲ ಮಾಡ್ತಾ ಇದ್ದೀವಿ. ಹಾಗೂ ನಾಳೆ ಬಂದು ದ್ವಾದಶಿ ಎಂದು ಅನ್ನದಾನ ಏರ್ಪಡಿಸಲಾಗಿದೆ. ಸುಮಾರು ಒಂದು 10,000ರಿಂದ 20,000 ಜನಕ್ಕೆ ನಾವು ಅನ್ನ ಪಡಿಸ್ತೀವಿ. ಹಾಗೂ ಸಂಜೆ CS Kumar ಅವರು ಅಂತಾರಾಷ್ಟ್ರೀಯ ಪೂಜಾ ಕುಣಿತ, ಡೊಳ್ಳು ಕುಣಿತ ಅವರಿಂದ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಅಲಂಕಾರದ ಬಗ್ಗೆ ಆಗಿರ್ಬೋದು, ಅನ್ನ ಪ್ರಸಾದದ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಯಾವ ತರ?
ಸರ್, ಎಲ್ಲ ಸುರಕ್ಷತೆ ಮಾಡ್ತಾ ಇದೀವಿ. ಯಾವ ಕಲರ್ ಆಗ್ಲಿ, ಯಾವ ಇದಾಗ್ಲಿ ನಾವು ಹಾಕ್ತಾ ಇಲ್ಲ. ಎಲ್ಲ ನ್ಯಾಚುರಲ್ ಫುಡ್ ಮಾಡ್ತೀವಿ. ಬಾಳೆ ಎಲೆ ಊಟ ಹಾಕ್ತಾ ಇದೀವಿ. ಹಳೆ ಶೈಲಿಯ ನಾವು ಊಟವನ್ನು ಹಾಕ್ತಾ ಇದೀವಿ.
Thank you sir.
Thank you. ಇವರು
ಎಲ್ಲರಿಗೂ ವೈಕುಂಠ ಏಕಾದಶಿ ಶುಭಾಶಯಗಳು. ಪ್ರತಿ ವರ್ಷದಂತೆ ನಿನ್ನೆ ಸಂಜೆ ಅಭಿಷೇಕ ನಡೀತು. ತದನಂತರ ಬೆಳಗಿನ ಜಾವ ಆರತಿ ವಿಶೇಷವಾದ ಅಲಂಕಾರ ಮುಖಾಂತರ ನಡೀತು. ಮತ್ತೆ ರಾತ್ರಿ 10:30, 11 ಗಂಟೆ ತನಕ ನಡೀತು. ನಾಳೆ ಅನ್ನದಾನ ಪ್ರಸಾದ, ಶಯನೋತ್ಸವ ಕಾರ್ಯಕ್ರಮ ಇರ್ತದೆ ಹಾಗೂ ಮೆರವಣಿಗೆ ಇರ್ತದೆ. ನಾವು ಸುಭದ್ರಕ್ಕೋಸ್ಕರ ನಮಗೆ ಟ್ರಾಫಿಕ್ ಅವರು, ಪ್ರೈವೇಟ್ ಸೆಕ್ಯೂರಿಟಿ ಅವರು, ಲಾ ಅಂಡ್ ಆರ್ಡರ್ ಮತ್ತೆ ನಮ್ಮ ಸಂಘದ ಕಾರ್ಯಕರ್ತರು ಎಲ್ಲರೂ ಸೇರಿ ಒಗ್ಗಟ್ಟು ಈ ಕಾರ್ಯಕ್ರಮ. ವಿಶೇಷ ಏನಂದ್ರೆ ಹೂವಿನ ಅಲಂಕಾರ ಮತ್ತೆ ಡೊಳ್ಳು ಕುಣಿತ, ವಿಶೇಷವಾದ ಡೊಳ್ಳು ಕುಣಿತ ಇರ್ತದೆ. ಮತ್ತೆ ಪಲ್ಲಕ್ಕಿ ಉತ್ಸವ ಇರ್ತದೆ. ಅದೇ ವಿಶೇಷ.